ದೆಹಲಿಯಲ್ಲಿ rahul gandhi ಅವರನ್ನ ಭೇಟಿ ಮಾಡಿದ್ದಾರೆ ಸಿಎಂ. ಕಾಲ್ತುಳಿತ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ಸಲ್ಲಿಕೆ ಮಾಡಿದ್ದಾರೆ. ಕಾಲ್ತುಳಿತಕ್ಕೆ ಪೊಲೀಸರ ವೈಫಲ್ಯವೇ ಕಾರಣ. ಪೊಲೀಸ್ ಇಲಾಖೆ ಸರಿಯಾದ ಸಿದ್ಧತೆಯನ್ನು ಮಾಡಿಕೊಳ್ಳೇ ಇಲ್ಲ. ಪೊಲೀಸ್ ಭದ್ರತೆ ಸರಿ ಇದ್ದಿದ್ರೆ ಈ ಥರ ಚಾನ್ಸೇ ಇರಲಿಲ್ಲ ಅಂತ. ಈ ಥರ ಏನಾಗಿದೆ ಘಟನೆ, ಇದಕ್ಕೆ ಸಾಧ್ಯನೇ ಇರಲಿಲ್ಲ ಈ ಘಟನೆ ಆಗಲಿಕ್ಕೆ. ಅವರು ಸರಿಯಾಗಿ ಪ್ರಿಪೇರ್ ಆಗಿರಲಿಲ್ಲ, ಸಿದ್ಧತೆ ಸರಿಯಾಗಿ ಮಾಡ್ಕೊಳ್ಳಿಲ್ಲ, ಭದ್ರತೆ ಸರಿ ಇರಲಿಲ್ಲ. ಭದ್ರತೆ ಸಿದ್ಧತೆ ಸರಿಯಾಗಿದ್ದಿದ್ದರೆ ಈ ಕಾಲ್ತುಳಿತ ಆಗಿ ಜನ ಸಾಯೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅದಕ್ಕೆ ಕೆಲವು ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದೀವಿ ನಾವು. ಘಟನೆ ಗೊತ್ತಾಗ್ತಾ ಇದ್ದಂತೆಯೇ ನಾನೇ ಪರಿಸ್ಥಿತಿ ನಿಭಾಯಿಸಲು ಸೂಚನೆ ಕೊಟ್ಟಿದ್ದೇನೆ. ನನಗೆ ಕಾಲ್ತುಳಿತ ಸಾವಿನ ಬಗ್ಗೆ ಗೊತ್ತಾಗಿದ್ದೇ ತುಂಬ ತಡವಾಗಿ. ಮೊದಲೇ ಗೊತ್ತಾಗಿದ್ದಿದ್ರೆ ಇಡೀ ಕಾರ್ಯಕ್ರಮ ರದ್ದು ಮಾಡ್ತಾ ಇದ್ದೆ ನಾನು. ಮಧ್ಯಾಹ್ನ ಮೂರು ಐವತ್ತಕ್ಕೆ ಒಂದು ಸಾವಾಗಿದೆ. ಪೊಲೀಸರು ನಮಗೆ ಹೇಳಿದ್ದೆ ಐದೂವರೆಗೆ. ಎಲ್ಲಿ ಮೂರು ಐವತ್ತು, ಎಲ್ಲಿ ಐದು ಗಂಟೆ ಮೂವತ್ತು ನಿಮಿಷ. Rahul Gandhi ಗೆ ಸಿಎಂ ಸಿದ್ದರಾಮಯ್ಯ ವಿವರಣೆಯನ್ನು ಕೊಟ್ಟಿದ್ದಾರೆ. ಸಿಎಂ ವಿವರಣೆ ವೇಳೆ ಡಿ ಕೆ ಶಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ rahul gandhi. ರಿಟರ್ಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಒಂದು ಕಡೆ ಈಗ ಸಿದ್ದರಾಮಯ್ಯನವರು ನಿನ್ನೆ ಕೂಡ ಸ್ಪಷ್ಟಪಡಿಸಿದ್ರು, ಏನಂದರೆ ಈಗ ಬಿ ಜೆ ಪಿ ನಾಯಕರ ಕಡೆಯಿಂದ ಒಂದಷ್ಟು ಟೀಕೆ ಬರ್ತಾ ಇತ್ತು ಅವರಿಗೆ. ಅಲ್ಲ, ಅಲ್ಲಿ ಜನ ಸಾಯ್ತಾ ಇದ್ದರೆ ಸಿದ್ದರಾಮಯ್ಯನವರು ಹೋಟೆಲ್ಗೆ ಹೋಗಿ ಮಸಾಲೆ ದೋಸೆ ತಿಂತಾಯಿದ್ರು, ಮಸಾಲೆ ದೋಸೆ ತಿನ್ನೋದ್ರಲ್ಲಿ ಅವ್ರು ಬ್ಯುಸಿ ಆಗಿಬಿಟ್ಟಿದ್ರು, ಹಾಗಾಗಿ ಇದು ಗೊತ್ತಾಗಲಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯವರೊಂದು ಸ್ಪಷ್ಟನೆ ಬಂತು. ಅಲ್ಲಪ್ಪ, ನನಗೆ ಈ ವಿಷಯನೇ ಗೊತ್ತಿಲ್ಲ, ಮೂರು ಮುಕ್ಕಾಲಿಗೆ ಸಾವಾಗಿದೆ, ನಾಲ್ಕು ಕಾಲಕ್ಕೆ ನಾವು ಕಾರ್ಯಕ್ರಮ ಮಾಡಿದ್ವಿ, ಇಲ್ಲಿ ಸಾವಾಗಿರೋ ವಿಷಯನೇ ನಮಗೆ ಗೊತ್ತಿಲ್ಲ, ಆ ಥರ ಗೊತ್ತಿದ್ದಿದ್ರೆ ಕಾರ್ಯಕ್ರಮ ರದ್ದು ಮಾಡಿಬಿಡ್ತಿದ್ದೆ ನಾನು ವಿಧಾನಸೌಧ ಮುಂದೆ ಅಂತ ಒಂದು ವಿಷಯವನ್ನು ಅವರು ಕೂಡ ಹೇಳಿದರು. ಮತ್ತೆ ಮುಂದುವರಿತಾ ಇದೆ, ಹೈಕಮಾಂಡ್ ಕಡೆಯಿಂದ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಏನು ಸೂಚನೆ ಸಿಕ್ಕಿದೆ ಈಗ ಅಂತ?
ರಮಾಕಾಂತ್, ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ದೆಹಲಿಗೆ ತೆರಳಿದ್ದಾರೆ. ಇವತ್ತು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ದಾರೆ. rahul gandhi ಅವರ ಜೊತೆ ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿ ಇಬ್ಬರು ಕೂಡ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂನ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಘಟನೆ ಹೇಗಾಯಿತು, ಸರ್ಕಾರದ ಗಮನಕ್ಕೆ ಬಂದಿದ್ದೇನು, ಸರ್ಕಾರ ತೆಗೆದುಕೊಂಡಿರುವಂತಹ ಕ್ರಮಗಳೇನು, ಇದೆಲ್ಲದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಅವರು ಪೊಲೀಸ್ ಇಲಾಖೆಯ ಮೇಲೇನೆ ತಪ್ಪನ್ನ ಹಾಕಿದ್ದಾರೆ rahul gandhi ಅವರ ಮುಂದೆ ಕೂಡ. ರಾಜ್ಯದಲ್ಲೂ ಕೂಡ ಅವರು ಪೊಲೀಸ್ ಇಲಾಖೆಯಿಂದಾಗಿ ಈ ರೀತಿ ಆಯಿತು ಅಂತೇಳಿ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಈಗ rahul gandhi ಅವರ ಮುಂದೆ ಕೂಡ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. rahul gandhi ಅವರಿಗೆ ಮುಂದೆ ನಾವು ಮೊದಲೇ ಹೇಳಿದ್ವಿ, ಪೊಲೀಸ್ ಇಲಾಖೆಗೆ ಸ್ಪಷ್ಟವಾದಂಥ ಸೂಚನೆಯನ್ನು ಕೊಟ್ಟಿದ್ವಿ, ಈ ರೀತಿಯಾಗಿ ಕಾರ್ಯಕ್ರಮ ಆಗತ್ತೆ, ಅದಕ್ಕೆ ಬೇಕಾದಂತ ಎಲ್ಲ ಭದ್ರತೆಯನ್ನ ನೀವು ಮಾಡ್ಕೊಳ್ಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೀವಿ, ಆದೇಶವನ್ನು ಮಾಡಿದ್ದೀವಿ. ಆದ್ರೆ ಪೊಲೀಸ್ ಇಲಾಖೆ ಸರಿಯಾಗಿ ನಿಭಾಯಿಸಲಿಲ್ಲ, ಸರಿಯಾದಂಥ ಭದ್ರತೆಯನ್ನ ಮಾಡ್ಕೊಳ್ಳಿಲ್ಲ, ಆ ಕಾರಣಕ್ಕೆ ಇಂಥ ಒಂದು ಅವಘಡ ಆಗಬೇಕಾಯಿತು. ಆ ಕಾರಣಕ್ಕೆ ನಾವು ಹಿರಿಯ ಅಧಿಕಾರಿಗಳನ್ನೇ ಹೊಣೆ ಮಾಡಿದ್ದೇವೆ, ಅವರನ್ನ ಸಸ್ಪೆಂಡ್ ಮಾಡಿದ್ದೇವೆ, ತಕ್ಷಣ ಕ್ರಮವನ್ನ ತೆಗೆದುಕೊಂಡಿದ್ದೇವೆ. ನನಗೆ ಈ ಘಟನೆ ಬಂದಿದ್ದೇ ಬೆಳಗ್ಗೆ ಸಂಜೆ ಐದು ಮೂವತ್ತಕ್ಕೆ, ಯಾಕೆಂದ್ರೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಈ ಒಂದು ವಿಚಾರ ಸಾವಾಗಿರುತ್ತೆ. ಆದರೆ ಐದು ಮೂವತ್ತಕ್ಕೆ ಈ ಘಟನೆ ಆಗಿದೆ ಅಂತೇಳಿ ಮಾಹಿತಿ ಬರುತ್ತೆ. ಆ ಕಾರಣಕ್ಕೆ ನನಗೆ ವಿಳಂಬ ಆಗಿದ್ರಿಂದ ನಾನು ತಕ್ಷಣ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಆಗಲಿಲ್ಲ. ಮೊದಲೇ ಗೊತ್ತಾಗಿದ್ದಿದ್ರೆ ನಾನು ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ತಾ ಇದ್ದೆ. ಎರಡೂ ಕಾರ್ಯಕ್ರಮಗಳನ್ನು ನಾನು ರದ್ದು ಮಾಡ್ತಾ ಇದ್ದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಅವರು rahul gandhi ಅವರ ಮುಂದೆ ಇಟ್ಟಿದ್ದಾರೆ. ಹಾಗೆ D C M D K Shivakumar ಅವರನ್ನ rahul gandhi ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಾರ್ಯಕ್ರಮದಲ್ಲಿ ನೀವು ಕಾಲು ತುಳಿತ ಆಗಿದೆ, ಸಾವಾಗಿದೆ ಅನ್ನುವಂಥದ್ದು ಗಮನಕ್ಕೆ ಬಂದರೂ ಕೂಡ ನೀವು ಯಾಕೆ ಸ್ಟೇಡಿಯಂನಲ್ಲಿ ಆದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ? ಇದರಿಂದ ಸರ್ಕಾರ ಮತ್ತೆ ಪಕ್ಷಕ್ಕೆ ಮುಜುಗರ ಆಗೋದಿಲ್ವೇ? ನೀವು ಹೋಗಿದ್ದು ತಪ್ಪು, ಯಾಕೆಂದ್ರೆ ನಿಮಗೆ ಗೊತ್ತಾಗಿದೆ ಈ ವಿಚಾರ ಹಿಂಗಾಗಿದೆ, ಕಾಲು ತುಳಿತ ಆಗಿದೆ, ಈ ರೀತಿಯಾಗಿ ಸಾವಾಗಿದೆ, ಸಾವು ನೋವುಗಳಾಗಿದೆ, ಗಾಯಗಳಾಗಿದ್ದಾರೆ ಅನ್ನುವಂಥದ್ದು ಗಮನಕ್ಕೆ ಬಂದರೂ ಕೂಡ ನೀವು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥದ್ದು, ಪ್ರತಿಪಕ್ಷಗಳಿಗೂ ಕೂಡ ಆಹಾರವನ್ನು ಒದಗಿಸಿದ್ದೀರಿ, ಪಕ್ಷ ಮತ್ತೆ ಸರ್ಕಾರಕ್ಕೂ ಕೂಡ ನೀವು ಮುಜುಗರವನ್ನು ತಂದಿದ್ದೀರಿ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪಿಸಿ dk shivakumar ಅವರನ್ನ ತರಾಟೆಗೆ ತೆಗೆದುಕೊಳ್ತಾರೆ.
Okay,
ಆಗ ಮುಖ್ಯಮಂತ್ರಿಗಳೇ ಸ್ವತಃ ಮುಂದೆ ಬರ್ತಾರೆ, ಇಲ್ಲ ಅವ್ರಿಗೂ ಕೂಡ ಲೇಟಾಗಿ ಈ ವಿಚಾರ ಗೊತ್ತಾಗಿದ್ದು, ಹಾಗಾಗಿ ಅವ್ರದ್ದು ಕೂಡ ತಪ್ಪಿಲ್ಲ ಅನ್ನುವಂಥದ್ದನ್ನ ಸಿದ್ದರಾಮಯ್ಯ ಅವರೇ ಸಮರ್ಥನೆ ಮಾಡ್ಕೊಳ್ತಾರೆ. ಆ ನಂತರ ಮುಂದೆ ಈ ಘಟನೆಯನ್ನ ಈ ಈಗ ಪ್ರಕರಣವನ್ನ ಯಾವ ರೀತಿಯಾಗಿ ಇದನ್ನ ಇತ್ಯರ್ಥ ಮಾಡ್ತೀರಿ, ನೀವು ಮಾಡಲೇಬೇಕಾಗತ್ತೆ, ಶಾಂತ ಮಾಡಬೇಕಾಗತ್ತೆ, ನಂತರ ಮುಂದೆ ಈ ರೀತಿಯಾಗಿ ಆಗದಂತೆ ನೀವು ಎಚ್ಚರಿಕೆಯನ್ನು ವಹಿಸಬೇಕು ಅಂತೇಳಿ ಇಬ್ಬರು ನಾಯಕರಿಗೆ rahul gandhi ಅವರು ತಾಕೀತನ್ನು ಕೂಡ ಮಾಡಿದ್ದಾರೆ. ರಮಾಕಾಂತ್.
thank you Shivakumar Johalli.